ಓ ನಮಸ್ಕಾರ. ನಾ ಹೇಳಿ.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಸುಳ್ಯ ಜಾತ್ರೆ, ಶ್ರೀ ಚೆನ್ನಾಕೇಶ್ವರ ದೇವಸ್ಥಾನ ಸುಳ್ಯ, ಇಲ್ಲಿ ಜಾತ್ರೋತ್ಸವ ನಡೀತಾ ಇರುವಂಥದ್ದು. ಹಾಗಾಗಿ ಇವಾಗ ನಾವೆಲ್ಲ ಹೊರಟಿದ್ದೀವಿ. ನಾನು, ಮನೆಯವರು, ಚಿಂಟು, ಚಿನ್ನು ಮುಂದೆ ಹೋದ, ಹಾಗೆ ಮಾವ ಮುಂದೆ ಹೋಗಿದ್ದಾರೆ, ಅತ್ತೆ ಬರ್ತಾ ಇದ್ದಾರೆ. ಅಲ್ಲಿ ನೋಡಿ ಬರ್ತಾ ಇದ್ದಾರೆ ಅತ್ತೆ. <laughs> ಸೊ ಓಕೆ, ಹಾಗಾದರೆ ಜಾತ್ರೆಗೆ ಹೋಗುವ. ನಾವು ಹೋಗ್ತೀವಿ. ನಮ್ಮ ವಿಡಿಯೋ ಮುಖಾಂತರ ನೀವು ಕೂಡ ಸುಳ್ಯ ಜಾತ್ರೆಯನ್ನು ನೋಡಬಹುದು. ಸೊ ಓಕೆ, ಹಾಗಾದರೆ ವಿಡಿಯೋವನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಒಂದು ಜಾತ್ರೋತ್ಸವ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆಗುತ್ತೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ ನಾನು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ ಹಾಗಾದರೆ. ಹಾಗೆಯೇ ಸ್ನೇಹಿತರೆ, ನಾವು ಸಂಜೆ 5:30 ಅಷ್ಟೊತ್ತಿಗೆ ಅಂದರೆ ಜಾತ್ರೆಗೆ ಹೊರಟಿದ್ದು. ಅಂದರೆ ಸಂಜೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಶಾಪಿಂಗೆಲ್ಲ ಮಾಡೋದಿದ್ರೆ ಹಗಲು ಕೂಡ ಹೋಗ್ಬೋದು, ಆದರೆ ರಾತ್ರಿ ವ್ಯೂಸು ಜಾತ್ರೆದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಿಂದಿನ ದಿನವೇ ರಥೋತ್ಸವ ಆಗಿತ್ತು. ರಥೋತ್ಸವಕ್ಕೆ ನಮಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಆವತ್ತು ನಮ್ಮ ಮನೆಯವರು ಬಂದರು ಅಷ್ಟೇ. ನೆಕ್ಸ್ಟ್ ದಿನ ಶನಿವಾರನೇ ನಾವು ಹೋಗಿದ್ದು. ಒಂದು ಸಂಜೆ ಹೊರಟ್ವಿ, ಅಂದರೆ ರಾತ್ರಿ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಬರೋಣ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ಗಾಡಿ ನಮ್ಮದು ನಮ್ಮ ಜಾಗದಲ್ಲಿ ನಿಲ್ಲಿಸಿದ್ರು, ಅಲ್ಲಿಂದ ಹೊರಟ್ವಿ ನಾವಿವಾಗ. ಮತ್ತು ಇಲ್ಲಿ ಬರ್ತಾನೆ ನೋಡಿ ನಮ್ಮ ಸಂಬಂಧಿಕರು, ಊರಿನವರು, ಮನೆ ಹತ್ರದವರು ಎಲ್ಲ ಹೌದು. ಇವರು ಮದುವೆ ಹುಡುಗ, ಅಂದರೆ ನೆಕ್ಸ್ಟ್ ವಾರ ಅವರ ಮದುವೆ ಇರುವಂಥದ್ದು. ಅವರೆಲ್ಲರೂ ಬಂದಿದ್ದರು ನೋಡಿ. ಇಲ್ಲಿದ್ದಾರಲ್ಲ ಇವರೇ, ಅವರ ಹೆಸರು ದಿನೀತ್ ಅಂತ ಹೇಳಿಬಿಟ್ಟು. ಅವರು ಮದುವೆ ಇತ್ತು, ಹಾಗಾಗಿ ಅವರೇನೋ ಶಾಪಿಂಗಿಗೆ ಇರಬೇಕು ಮೋಸ್ಟ್ಲಿ. ಎಲ್ಲರೂ ಬಂದಿದ್ದರು, ಒಬ್ರೊಬ್ಬರೇ ಸಿಗೋಕ್ಕೆ ಸ್ಟಾರ್ಟ್ ಆದರು ನಮಗೆ. ಎಲ್ಲರೂ ಊರಿನವರು, ಸಂಬಂಧಿಕರು ಎಲ್ಲರೂ ಇಲ್ಲಿ ನನಗೆ ಸಿಗೋಕ್ಕೆ ಸ್ಟಾರ್ಟ್ ಆದರು. ಎಲ್ಲರ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡಂತೂ ಮುಂದೆ ಹೋಗ್ತಾ ಇದ್ದೀವಿ. ಮತ್ತು ನೀವು ಸುಳ್ಯ ಟ್ರಾಫಿಕ್ ನೋಡ್ತಾ ಇರ್ಬೋದು. ಅಬ್ಬಾ, ಎಲ್ಲೂ ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಸ್ಥಳ ಇಲ್ಲ, ಹಾಗೆಯೇ ಓಡಾಡೋಕ್ಕೂ ಸ್ಥಳ ಇಲ್ಲ. ಅಂದರೆ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಸಾಯಂಕಾಲ ಅಷ್ಟೊತ್ತಿಗೆ ನಾವಿಲ್ಲಿ ತಲುಪಿದ್ವಿ, ಒಂದು 6:30 ಅಷ್ಟೊತ್ತಿಗೆ ನಾವಿಲ್ಲಿ ತಲುಪಿದ್ವಿ. ಹಾಗಾಗಿ ಇವಾಗ ನಮಗೆ ಸ್ವಲ್ಪ ಜನ ಕಡಿಮೆ ಅನ್ನಿಸ್ತಾ ಇದೆ. ಬಟ್ ವಿಡಿಯೋ ಎಂಡ್ ಆಗ್ತಾ ಆಗ್ತಾ ನೀವು ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ಇದು ಅಂದರೆ ದೇವಸ್ಥಾನ ಇರುವ ರಥ ಬೀದಿ ಅಂತ ಹೇಳ್ಬೋದು. ಅಲ್ಲಿ ಎಂಟ್ರೆನ್ಸ್ ಇದು. ಹಾಗೆ ಇಲ್ಲಿ ಕಟ್ಟೆ ಇರುವಂಥದ್ದು. ಕಟ್ಟೆಯಲ್ಲಿ ದೇವರನ್ನೆಲ್ಲ ಕೂರಿಸಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ ಅಲ್ಲಿ ಚಂದವಾಗಿ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಶಾಪಿಂಗ್ ಅಂತೂ ಸಖತ್ತಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಮಕ್ಕಳು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದರು, ಚಿನ್ನು ಮತ್ತು ಚಿಂಟು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದರು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ನಾವು ಚಿನ್ನುನ ಇದು ಸ್ಕೂಲಿಂದ ಪ್ರವಾಸಕ್ಕೆ ಕಳಿಸಿರಲಿಲ್ಲ. ಸೊ ಹಾಗಾಗಿ ಅವನ ಹತ್ರ ಒಂದು ಡೀಲ್ ಮಾಡ್ಕೊಂಡಿದ್ವಿ, ಸುಳ್ಯ ಜಾತ್ರೆಯಲ್ಲಿ ನೀನು ಏನು ಕೇಳಿಸ್ತೀಯೋ ಅದನ್ನು ಒಂದು ಐಟಮನ್ನು ನಾವು ಕೊಡಿಸ್ತೀವಿ ಅಂತ ಹೇಳಿಬಿಟ್ಟು. ಅವನು ಫುಲ್ ಪ್ರಿಪೇರ್ ಆಗಿ ಬಂದಿದ್ದಾನೆ, ರಿಮೋಟ್ ಕಾರ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವನು ಫುಲ್ಲು ನೋಡ್ತಾ ಇದ್ದಾನೆ ಏನು ತೊಗೊಳ್ಳೋದು ಅಂತ. ಮತ್ತು ನನಗೂ ಮತ್ತು ಅತ್ತೆಗೂ ಗೊತ್ತಲ್ಲ ನಿಮಗೆ, ನಾವು ಹೆಣ್ಮಕ್ಳು ಎಲ್ಲಿಗೆ ಹೋಗ್ತೀವಿ ನೋಡಿ, ನಾವು ಎಲ್ಲಿ ಪಾತ್ರ ಅಡುಗೆ ಐಟಮ್ಸ್ ಎಲ್ಲಿ ಸಿಗುತ್ತೆ, ಅಡುಗೆ ಮನೆಗೆ ಬೇಕಾಗುವಂಥದ್ದು ಅಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಮತ್ತೆ ವಾಪಸ್ ನಮ್ಮ ರಿಲೇಷನ್ಸ್ ಎಲ್ಲ ಸಿಗ್ಲಿಕ್ಕೆ ಸ್ಟಾರ್ಟ್ ಆದರು. ಮತ್ತೆ ಮತ್ತೆ ಮಾತಾಡಿಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಮುಂದೆ ಹೋಗೋದು, ಹಿಂದೆ ತಿರುಗಿ ನೋಡೋದು. ನಾನು ಮತ್ತು ಅತ್ತೆ ಎಲ್ಲೋ ನಿಂತ್ಕೊಂಡು ಯಾರ ಹತ್ರನೋ ಮಾತಾಡ್ತಾ ಇರ್ತೀವಿ. ಸೊ ಹಾಗೇ ಆಗ್ತಾ ಇತ್ತು. ಅಂತೂ ಇಂತೂ ನಾವು ಮುಂದೆ ಹೋದ್ವಿ. ಮುಂದೆ ಹೋಗುವಷ್ಟೊತ್ತಿಗೆ ಸರಿಯಾಗಿ ಕತ್ಲಾಯಿತು. ಮತ್ತು ಜನನೂ ಕೂಡ ತುಂಬಾ ಸೇರಿಕೊಂಡ್ರು. ಇನ್ನೂ ಮಕ್ಕಳು ಗೇಮ್ಸ್ ಆಡಿಸೋದು, ಮತ್ತು ಅವ್ರ ಜೊತೆ ನಾವು ಎಂಜಾಯ್ ಮಾಡೋದು. ಅವರು ತುಂಬಾ ಎಂಜಾಯ್ ಮಾಡಿದರು. ಅವ್ರ ಜೊತೆ ನಾನು, ನಮ್ಮ ಮನೆಯವರು, ಅತ್ತೆ ಮಾವ ಎಲ್ಲರೂ ನೋಡಿಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮರಣಗುಂಡಿ ಅಂತ ಹೇಳ್ತಾರೆ. ಅದ್ರ ಒಳಗಡೆ ಕಾರ್ ಮತ್ತು ಬೈಕ್ ರೇಸ್ ಮಾಡ್ತಾರಲ್ಲ ಅದು. ನಾವು ಇಲ್ಲಿ ಮರಣಗುಂಡಿ ಅಂತ ಹೇಳ್ತಾರೆ. ನನಗೆ ಅದು ಬೇರೆ ಹೆಸರು ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆಗೆ ತೋರಿಸಬೇಕು ಅಂತ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅಲ್ಲಿ ಹೋಗಬೇಕು ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ. ಅದು ಸ್ಟಾರ್ಟ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಮತ್ತೆ ಏನಾದರೂ ಶಾಪಿಂಗ್ ಮಾಡೋದಿದೆಯಾ ಅಂತ ಹೇಳಿಬಿಟ್ಟು, ಇದು ಏನೋ ಗಂಡು ಮಕ್ಕಳಿಗೆಲ್ಲ ಗೇಮ್ಸ್ ಇರುವಂಥದ್ದು ಇಲ್ಲಿ ಎಲ್ಲ ನೋಡ್ತಾ ಇದ್ದಾರೆ. ಹಾಗೂ ಹೀಗೋ ಇಲ್ಲಿ ನೋಡಿ ಮರಣಗುಂಡಿ ಗೇಮ್ಸ್ ಸ್ಟಾರ್ಟ್ ಆಯಿತು. ಸೊ ನಾವು ಟಿಕೆಟ್ ಮಾಡಿಬಿಟ್ಟು ಒಬ್ಬರಿಗೆ ಪ್ರೈಸ್ ಬಂದು 100 ರೂಪಾಯಿ, ಮಕ್ಕಳಿಗೆ ಕೂಡ ಇಲ್ಲಿ 100 ರೂಪಾಯಿ ಪ್ರೈಸ್ ಇಟ್ಟಿದ್ದಾರೆ. ಸೊ ಮಕ್ಕಳಿಗೋಸ್ಕರನೇ ಜಾಸ್ತಿ ಅವರು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ 3 ವರ್ಷದ ಮೇಲ್ಪಟ್ಟ ಎಲ್ರಿಗೂ 100 ರೂಪಾಯಿ ಇಲ್ಲಿ ಟಿಕೆಟು. ಹಾಗಾಗಿ ಟಿಕೆಟ್ ಎಲ್ಲ ಮಾಡಿಬಿಟ್ಟು ನಾವು ಮೇಲೆ ಬಂದು ನಿಂತ್ಕೊಂಡಿದ್ದೀವಿ. ನೀವು ಕೂಡ ನೋಡ್ಬೋದು ಇಲ್ಲಿ, ನಾನು ಅದರ ಒರಿಜಿನಲ್ ವಾಯ್ಸನ್ನು ಹಾಕ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ, ಓಕೆನಾ?
ಎರಡು ರೌಂಡ್ ಆದ.
ಹಾಗೆ ಮತ್ತೆ ಇಲ್ಲಿ ಸ್ವಲ್ಪ ಫಾಸ್ಟ್ ಫುಡ್ ಅಂಗಡಿಯೆಲ್ಲ ನೋಡಿದ್ವಿ ನಾವು. ಎಲ್ಲ ತುಂಬಾ ಹೋಟೆಲ್ಸ್ಗಳಿದ್ವು. ಹಾಗಾಗಿ ಸ್ವಲ್ಪ ಏನಾದರೂ ತಿಂದ್ಕೊಳ್ಳುವ, ಚಹಾ ಏನಾದರೂ ಕುಡಿಯುವ ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಇವಾಗ ನೋಡಿ ಕೂತ್ಕೊಂಡಿದ್ದೀವಿ. ಐಸ್ ಕ್ರೀಮ್ಗಾಗಿ ವೆಯ್ಟಿಂಗ್ ಇವನು. ಸ್ವಲ್ಪ ಗೋಬಿ, ಮಸಾಲೆ ಪುರಿ, ಐಸ್ ಕ್ರೀಮು ಎಲ್ಲ ತಿನ್ನುವಂಥದ್ದೆಲ್ಲ ತಿಂದು ನಾವಿಲ್ಲಿ ಮತ್ತೆ ಇವಾಗ ಗೇಮ್ಸ್ ಹತ್ರ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ಎಲ್ಲ ತಂದೆ ತಾಯಿಗಳು ಅವರ ಮಕ್ಕಳನ್ನ ಕರ್ಕೊಂಡು ಇಲ್ಲೇ ತುಂಬು ಬಿಟ್ಟಿದ್ದಾರೆ. ಅಂದರೆ ಎಷ್ಟೊಂದು ಗೇಮ್ಸ್ ಇದೆ ಅಂತ ಹೇಳಿದರೆ ಅಬ್ಬಬ್ಬಾ ಅಂತ ಅನಿಸ್ಬಿಡುತ್ತೆ, ಅಷ್ಟೊಂದು ಗೇಮ್ಸ್ ಇದೆ. ತೊಟ್ಲಂತೆ, ಕೊಲಂಬಸ್ ಅಂತ ಹೇಳಿ ಬೇರೆ ಏನೋ ಮಕ್ಕಳದ್ದು ಗೇಮ್ಸ್ಗಳು ತುಂಬ ಇದ್ದಾವೆ. ಯಾವುದ್ರಲ್ಲಿ ಕೂರಿಸೋದು, ಯಾವುದ್ರಲ್ಲಿ ಬಿಡೋದು ಅಂತ ಹೇಳಿ ಗೊತ್ತಾಗಲ್ಲ. ಮತ್ತೆ ಇಲ್ಲಿ ಏನು ಕಾಯೋಷ್ಟು ಟೈಮೇ ಇಲ್ಲ ನನ್ನ ಚಿನ್ನು ಚಿಂಟುಗೆ. ಇಬ್ಬರು ಸ್ಟಾರ್ಟ್ ಮಾಡಿದ್ರು ಒಂದೊಂದೇ ಗೇಮ್ಸನ್ನು ನೋಡಿ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಕೂಡ ಎಂಜಾಯ್ ಮಾಡಿದ್ವಿ. ಹಾಗೆಯೇ ನಮ್ಮ ವಿಡಿಯೋ ಮುಖಾಂತರ ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಓಕೆನಾ?
ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋ ಎಂಡ್ ಆಗ್ತಾ ಆಗ್ತಾ ಎಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗಾಗಲೇ ಗಂಟೆ ಬಂದು ಒಂದು 10 ಗಂಟೆ ಆಗ್ಲಿಕ್ಕೆ ಆಯಿತು. ಮತ್ತು ನಾವು ಇಲ್ಲಿಂದ ಸೀದಾ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಲಿಕ್ಕೆ ಹೋದ್ವಿ. ಊಟ ಎಲ್ಲ ಮಾಡಿ ಇವಾಗ ಇಲ್ಲಿ ನಾವು ಕಾಯ್ತಾ ಇದ್ದೀವಿ. ಅಂದರೆ ಕಾರ್ ಎಲ್ಲೋ ಒಂದು ಕಡೆ ನಿಲ್ಲಿಸಿದ್ದಾರೆ ನಮ್ಮ ಮನೆಯವರು, ಅಲ್ಲಿಂದ ತರಬೇಕು. ಸೊ ನಾವು ಇಲ್ಲೆಲ್ಲ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ನಾನು ತರ್ತೀನಿ, ನೀವೆಲ್ಲರೂ ಇಲ್ಲೇ ಇರಿ, ಮತ್ತೆ ನಡ್ಕೊಂಡು ಬರೋದೆಲ್ಲ ಬೇಡ ಅಂತ ಹೇಳಿದರು. ಹಾಗಾಗಿ ಅತ್ತೆ ಮಾವ ಮಕ್ಕಳು ನಾನು ಎಲ್ಲರೂ ಇಲ್ಲಿ ಕಾಯ್ತಾ ಇದ್ದೀವಿ. ಸೊ ಓಕೆ, ಹಾಗಾದರೆ ಇವತ್ತಿನ ಸುಳ್ಯ ಜಾತ್ರೆ ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಮತ್ತು ಒಂದು ಚಿಕ್ಕ ಬೇಜಾರು ಅಂತ ಹೇಳಿದರೆ ನಮಗೆ, ನನಗೂ ಮತ್ತು ಅತ್ತೆಗೆ ತುಂಬ ಶಾಪಿಂಗ್ ಏನೋ ಮಾಡಲಿಕ್ಕೆ ಆಗಲಿಲ್ಲ. ಅದೆಲ್ಲ ಏನೇ ಇರಲಿ, ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ನಾವಿವಾಗ ಮತ್ತೆ ಮನೆ ಕಡೆ ಹೊರಟಿದ್ದೀವಿ. ಓಕೆ, ಹಾಗಾದರೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.